ಎಸ್, ಇನ್ನು Gilli ನಟನ್ ಬಗ್ಗೆ ಏನಂತ?
Gilli NATA ಫ್ರಾಂಕ್, ಒಂದು ನೇರವಾದ ವ್ಯಕ್ತಿ,
ಹಾ
ನೇರವಾಗಿ ನೇರವಾಗಿರುವಂತ ವ್ಯಕ್ತಿ.
ಹಾ ಹಾ
ಅವನೇನು ಒರಿಜಿನಲ್ ಆಗಿ ಹೊರಗಡೆ ಇರ್ತಾನೆ ಅದೇ ತರ ಇದ್ದಾನೆ.
ಓಕೆ, Gilli NATA ಒರಿಜಿನಲ್ ಆಗಿ ಅಂದ್ರೆ ಹೊರಗಡೆ ಹೆಂಗಿದ್ದ?
ಆ ಹೊರಗಡೆ ಹೆಂಗಿದ್ರು ಅದೇ ತರ ಇದ್ದಾರೆ.
ಎಸ್, ಇನ್ನು ಹ್ಮ್
ಕಾಮಿಡಿ ಮಾಡ್ತಾರೆ, ನಗಿಸ್ತಾರೆ. ಅದ್ರಿಂದ ಸ್ವಲ್ಪ ಪ್ರೋಗ್ರಾಮ್ ಸ್ವಲ್ಪ ನೋಡ್ಬೇಕು ಅನ್ಸುತ್ತೆ. ಅದ್ ಬಿಟ್ರೆ ಇನ್ನು ಅವರು ಇನ್ನೂ ಕಲಿಯೋದು ಬಹಳ ಇದೆ ಅಂತ ಅನ್ಸುತ್ತೆ.
ಹ್ಮ್ ಹ್ಮ್ Ashwini Gowda ಅವ್ರ ಬಗ್ಗೆ ಏನ್ ಹೇಳ್ತೀರಿ?
Ashwini Gowda ಅವರು ತಾವು ಏನ್ ಮಾಡಿದ್ರು ಸರಿ ಅಂತಾರೆ. ತಮ್ಗೆ ಬಗ್ಗೆ ಯಾರು ಬೈದ್ರೆ ತಡ್ಕೊಳಲ್ಲ. ನಾನು ಅವರು ಎಲ್ಲಾರ್ಗೂ ಬೈಬೋದು, ಅವ್ರು ಏಕವಚನದಲ್ಲಿ ಮಾತಾಡ್ಬೋದು, ಅವ್ರು ಇಂಗ್ಲೀಷಲ್ಲಿ ಮಾತಾಡ್ಬೋದು, ಬೇರೆಯವ್ರು ಇಂಗ್ಲೀಷಲ್ಲಿ ಮಾತಾಡಂಗಿಲ್ಲ. ಕನ್ನಡ ಹೋರಾಟಗಾರ್ತಿ ಅಂತಾರೆ. ಕನ್ನಡ ಹೋರಾಟಗಾರ್ತಿಯಾಗಿ ಅವ್ರಿಗೆ ಸ್ಪಷ್ಟವಾಗಿ ಕನ್ನಡ ಬರಲ್ಲ, ಅದು ನನ್ನ ಅನಿಸಿಕೆ.
ಹ್ಮ್ ಹ್ಮ್ ಹ್ಮ್
ಬೇರೆಯವ್ರಿಗೆ ಅವರು ರೂಲ್ ಮಾಡಕ್ ಮೊದಲು ತಾವೇ ಹೇಗ್ ನಡ್ಕೋಬೇಕು ಪ್ರತಿಸ್ಪರ್ಧಿಗಳ ಜೊತೆ ಅನ್ನೋ ಒಂದು ಸೆನ್ಸ್ ಇರ್ಬೇಕು. ಹೇ ಏ ಅಂತಾರೆ, ಬೇರೆ ಏ ಅಂದ್ರೆ ನನ್ನ ಹತ್ರ ಅದನ್ನ ಇಟ್ಕೋಬೇಡ ಅಂತಾರೆ. ಅದೇನು ಅವ್ರ ಮನೆ ಅಲ್ಲ, ಅದು ಬಿಗ್ ಬಾಸ್ ಮನೆ.
ಎಸ್
ಸಾರ್ವಜನಿಕವಾಗಿ ಕನ್ನಡದ ಆಸ್ತಿ ಅದು. ಕನ್ನಡಿಗರು ನೋಡುವಂತ ಪ್ರೋಗ್ರಾಮ್ ಅಲ್ಲಿ ಇವರು ಪರ್ಸನಲ್ ಆಗಿ ರಿವೆಂಜ್ ತೀರ್ಸ್ಕೊಳ್ಳೋದು ಅದೆಲ್ಲ ಸರಿ ಇಲ್ಲ ಅಂತ ನನ್ನ ಭಾವನೆ.
ಹ್ಮ್ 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 ಪ್ರತಿ ಕಂಟೆಸ್ಟೆಂಟ್ ಗಳ ಮೇಲೂ ಕಾಲ್ ಕೆರ್ಕೊಂಡ್ ಜಗಳಕ್ಕೆ ಹೋಗ್ತಾರಲ್ಲ, ಇದು ಅವರ ಸ್ಟ್ರಾಟರ್ಜಿನ ಅಥವಾ ನಾನ್ ಜಗಳ ಮಾಡಿದ್ರೆ ಫೇಮಸ್ ಆಗ್ತೀನಿ ಅನ್ನೋ ಒಂದು ಭ್ರಮೆನಾ?
ಎರಡೂನು ಸ್ಟ್ರಾಟಜಿನೂ ಹೌದು, ಫೇಮಸ್ ಆಗ್ತೀನಿ ಅನ್ನೋದು ಅದು ಆಲ್ರೆಡಿ ಫೇಮಸ್ ಆಗಿದ್ದಾರೆ.
ಹಾ
ಬಟ್ ಅವ್ರ ಸ್ಟ್ರಾಟಜಿ ಅಂತ ಅನ್ಸುತ್ತೆ. ನಾನು ವೀಕ್ ಮಾಡ್ಕೊಂಡು ಬಂದ್ರೆ ಅವರು ನನಗೆ ಸ್ವಲ್ಪ ಭಯ ಪಡ್ತಾರೆ, ನನ್ನ ಜೊತೆ ಮಾತಾಡಕ್ಕೆ ಇದು ಮಾಡ್ತಾರೆ, ಆಗ ನಾನು ನನ್ನ ಪವರ್ ತೋರಿಸ್ಬೋದು ಅನ್ನೋ ಒಂದು ಭಾವನೆ ಇರ್ಬೋದು.
ಹಾ ಹಾ ಬಾ ಭ್ರಮೆ.
ಹೌದು
ಓಕೆ, ಹಾ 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 ಎಸ್. ಇನ್ನು Ashwini Gowda ಅವರು ಅಂತ ಬಂದಾಗ ಹೊರಗಡೆ ನೂರ ಐವತ್ತು ಮನೆಗಳಿದೆ, ನೂರಾರು ಕೋಟಿ ಆಸ್ತಿ ಒಡತಿಯವರು, ಬಿಗ್ ಬಾಸ್ ಮನೆಯ ಅವಶ್ಯಕತೆ ಇತ್ತ?
ಸರ್, ಯಾರಿಗೆ ಎಷ್ಟು ಕೋಟಿ ಇದ್ರೂ ಅದು ಅವಶ್ಯಕತೆ ಇರುತ್ತೆ. ಯಾಕಂದ್ರೆ ನಾವ್ ಎಷ್ಟೇ ಆದ್ರೂ ಊಟ ಮಾಡೋದು ಇಷ್ಟೇ. ಕೋಟಿ ಇದ್ರೆ ಅದು ಕೋಟಿ ಆಗಿದೆ ಅಂದ ತಕ್ಷಣ ಜನ ಎಲ್ಲ ನೀವು ಅವ್ರಿಗೆ ಓಟ್ ಹಾಕಲ್ಲ. ನಿಮ್ಮ ಪಾಪ್ಯುಲಾರಿಟಿಗೋಸ್ಕರ ಅಥವಾ ನಿಮ್ ನೇಮ್ ಬರ್ಲಿ ಅನ್ನೋದಕ್ಕೋಸ್ಕರ ಅಥವಾ ನೀವು ಟೈಮ್ ಪಾಸ್ ಮಾಡೋದಕ್ಕೋಸ್ಕರ ಅಥವಾ ಏನಾದ್ರೂ ಒಂದು ಕಲಿಬೇಕು ಅನ್ಕೊಂಡು ಬಿಗ್ ಬಾಸ್ಗೆ ಹೋಗೋದು, ಒಂದ್ ಪ್ರೋಗ್ರಾಮ್ ಕೊಡೋದಕ್ಕೆ ಅಂತ. ಎಷ್ಟು ಕೋಟಿ ಇದ್ರು ನೀವು ಮನೆ ಒಳಗಡೆ ಇದ್ರೆ ಯಾರಿಗೂ ಗೊತ್ತೇ ಆಗಲ್ಲ. ಬಿಗ್ ಬಾಸ್ಗೆ Ashwini Gowda ಬರಕ್ ಮೊದ್ಲು ಅವ್ರ ನೂರೈವತ್ತು ಮನೆ ಇದೆ ಅಂತ ಯಾರಿಗೂ ಗೊತ್ತಿರ್ಲಿಲ್ಲ. ಅವ್ರು ಬಂದ್ಮೇಲೆ ನೂರೈವತ್ತು ಮನೆ ಇದೆ ಅಂತ ಗೊತ್ತಾಯ್ತು. ಕೆಲವ್ರು ಆ ತರನು ಇರ್ತದೆ. ಈ Gilli ನಟನ ಮನೆಗೆ ಯಾರು ಹೋಗ್ತಿರ್ಲಿಲ್ಲ, ಈಗೆಲ್ಲ ಮೀಡಿಯಾದವರು ಹೋಗ್ತಾರೆ, ಅವ್ರ ತಂದೆ ತಾಯಿನ ಮಾತಾಡಿಸ್ತಾರೆ. ಹಂಗೆ ಕೆಲವು ಬರ್ತದೆ. ಎಲ್ಲಾರ್ಗೂ ಟ್ಯಾಲೆಂಟ್ ಇದೆ, ಅದನ್ನ ಸರಿಯಾದ ರೀತಿ ಉಪಯೋಗಿಸ್ಕೋಬೇಕು ಅಂತ ನಾನು ಹೇಳ್ತೀನಿ.
ಎಸ್, ಇನ್ನು ಸೂರಜ್ ಮತ್ತೆ ಆ, ಯಾರದು ಇನ್ನೊಬ್ರು ರಾಶಿಕಾ ಅವರಿಬ್ರ ಬಗ್ಗೆ ಹೇಳೋದಾದ್ರೆ?
ರಾಶಿಕಾ, ಸೂರಜು ಅವ್ರೇನು ಆಟ ಆಡ್ತಾ ಇಲ್ಲ, ಅವ್ರ ಬಾಡಿ ಬಿಲ್ಡ್ ಮಾಡ್ಕೊಂಡು ಹ್ಯಾಂಡ್ಸಮ್ ಆಗಿದ್ದಾರೆ ಅನ್ನೋದೊಂದ್ ಬಿಟ್ರೆ, ಅಲ್ಲಿ ರಾಶಿಕಾಗೆ ಗುಲಾಬಿ ಹೂ ಕೊಟ್ರು ಅನ್ನೋದೊಂದ್ ಬಿಟ್ರೆ ಅವರಿಬ್ರು ಸ್ಟೋರಿ ಹಂಗೆ ಕಂಟಿನ್ಯೂ ಆಗ್ತಾ ಇದೆ. ಅದು ಫೇಕಾ ರಿಯಲ್ ಗೊತ್ತಿಲ್ಲ. ಅದೇ ಇದರಿಂದ ಏನೋ ಸ್ವಲ್ಪ ನಮ್ದು ಓಡ್ಬೋದು ಅಂತ ಅನ್ಕೊಂಡಿರ್ಬೋದು. ಯಾರು ಯಾರ ಫೇವರ್ನು ಮಾಡಬಾರ್ದು. ಅವ್ರ ಆಟ ಆಡಿದ್ರೆ ಆಡಿದ್ದಾರೆ ಅನ್ಬೇಕು, ಆಡಿಲ್ಲ ಅಂದ್ರೆ ಆಡಿಲ್ಲ ಅನ್ಬೇಕು. ಎಂತೆಂತ ಬಿಗ್ ಬಾಸ್ ಅಲ್ಲಿ ಲವ್ ಸ್ಟೋರಿ ಆಗಿ ಮದ್ವೆ ಆಗಿ ಡೈವರ್ಸ್ ಆಗ್ಬಿಟ್ಟಿದಾವೆ. ಹಂಗಿರ್ಬೇಕಾದ್ರೆ ಇದು ಏನು ಅಲ್ಲ. ನಾವು ಹನ್ನೆರಡು ಹನ್ನೆರಡು ಸೀಸನ್ ನೋಡ್ಕೊ ಬಂದಿದೀವಿ. ಒಂದು ಒಳ್ಳೆ ಕಂಟೆಂಟ್ ಇಟ್ಕೊಂಡು ಆಟ ಆಟ ಆಡ್ಬೇಕು ಅಂತ ಹೇಳ್ತೀನಿ.
ಎಸ್, ಮಾಳು ನಿಪನಾಳ್ ಬಗ್ಗೆ ಏನು?
ಮಾಡೋರು ಒಂದು ದಿವ್ಸಕ್ಕೊಂದು ಹಾಡು ಹೇಳ್ತಾರೆ, ವಾರಕ್ಕೊಂದು ಏಳು ಹಾಡು. ಅವ್ರು ಹೇಳೋ ಹಾಡುಗಳು ಅರ್ಥನೂ ಆಗಲ್ಲ, ಮತ್ತೆ ಬಹಳ ಸ್ಪೀಡಾಗಿ ಮಾತಾಡ್ತಾರೆ. ಸ್ಪೀಡಾಗಿ ಮಾತಾಡೋದ್ ಬದಲು ಅದನ್ನೇ ನಿಧಾನಕ್ಕೆ ಅರ್ಥ ಆಗಂಗೆ ನಾನು ಹೇಗ್ ಮಾತಾಡ್ತಾ ಇದೀವಿ ಆ ತರ ಮಾತಾಡಿದ್ರೆ ಸರಿ ಆಗುತ್ತೆ. ಗೊಜ್ಜು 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 ಅಂದ್ರೆ ಅದು ಅರ್ಥ ಆಗಲ್ಲ, ನಿಧಾನಕ್ಕೆ ಮಾತಾಡ್ಬೇಕು.
ಹಾ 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 ಓಕೆ ಹಾ ಹಾ
ಅವರಲ್ಲಿರೋ ಟ್ಯಾಲೆಂಟ್ ಬರೀ ಹಾಡು ಅನ್ನೋದೇ ಅಂದ್ರೆ ಹನುಮಂತಂಗೂ ಇವ್ರಿಗೂ ಹೋಲ್ಸ್ಕೊಂಡ್ರೆ ಹನುಮಂತನು ಹಾಡು ಹೇಳ್ತಿದ್ರು, ಅವ್ರಿಗೆ ಫಾಲೋವರ್ಸ್ ಜಾಸ್ತಿ ಇದ್ರು. ಇವ್ರು ಸ್ವಲ್ಪ ಇಂಪ್ರೂವ್ ಮಾಡ್ಕೋಬೇಕು. ದಿವ್ಸಕ್ಕೊಂದು ಹಾಡು ಹೇಳ್ಕೊಂಡು ಫಸ್ಟ್ ದಿನನೂ ಅದೇ ಹಾಡು, ಒಂದ್ ವಾರ ಆದ್ಮೇಲೂ ಅದೇ ಹಾಡು, ಇಪ್ಪತ್ತೈದು ದಿನ ಆದ್ಮೇಲೂ ಅದೇ ಹಾಡು, ಜನ ಏನ್ ದಡ್ರಲ್ಲ ಅಂತ ಅನ್ಸುತ್ತೆ. ಅವ್ರು ಇನ್ನೂ ಪಿಕ್ ಸ್ವಲ್ಪ ಇಂಪ್ರೂವ್ ಆಗ್ಬೇಕು ಅಂತ ಅನ್ಸುತ್ತೆ.
ಎಸ್, ಇನ್ನು ಮೌಂಟೇನ್ ರಘು ಅವ್ರ ಬಗ್ಗೆ ಏನ್ ಹೇಳ್ತೀರಿ?
ಮೌಂಟ್ ರಘು ಅವ್ರು ಫಾರ್ವರ್ಡ್ ಇದ್ದಾರೆ, ಸ್ಟ್ರೈಟ್ ಫಾರ್ವರ್ಡ್ ಇದ್ದಾರೆ. ಅವ್ರೇನು ಅವ್ರ ಪವ ಎಲ್ಲ ಏನು ಗೊತ್ತಿದೆ. ಅಶ್ವಿನಿ ಗೌಡ ಅವ್ರನ್ನ ಜೈಲ್ಗೆ ಹಾಕ್ದಾಗ ಕಳಪೆ ಅಂತಂದಾಗ ಅವರು ಊಟ ಮಾಡಿ ಅಂತ ಗೋಗರ್ದ್ರು. ಒಂದ್ ಮಾನವೀಯತೆ ಗುಣನ ಇಟ್ಕೊಂಡಿದ್ದಾರೆ ಅವ್ರು. ನನ್ಗೇನ್ ಫೇಕ್ ಅನ್ನಿಸ್ತಾ ಇಲ್ಲ, ಎಲ್ರಿಗೂ ಮರ್ಯಾದೆ ಕೊಡ್ತಾ ಇದ್ದಾರೆ. ಮಾತಾಡೋ ಫ್ಲೋನಲ್ಲಿ ಒಂದೊಂದ್ಸಲ ಏ ಏ ಅಂತಾರೆ, ಅದೆಲ್ರಿಗೂ ಮನುಷ್ಯನ ಸಹಜ ಕ್ರಿಯೆ. ಪ್ರತಿಯೊಬ್ಬರಿಗೂ ನಾವು ಪ್ರವೋಕ್ ಮಾಡಿದಾಗ ಅದೇ ಏಕವಚನ ಬಂದೇ ಬರುತ್ತೆ. ಅದ್ ಬಿಟ್ರೆ is okay ಅಂತ ಅನ್ಸುತ್ತೆ.
It's better. ಮಲ್ಲಮ್ಮನ್ ಬಗ್ಗೆ?
ಮಲ್ಲಮ್ಮ ಅಮಾಯಕೆ. ಅವರು ಬಿಗ್ ಬಾಸ್ ಅಲ್ಲಿ ಯಾಕೆ ಬಂದಿದ್ದಾರೆ ಅಂತ ಗೊತ್ತಿಲ್ಲ ನನ್ಗೆ. ಅವರು ಒಳ್ಳೆಯವರು ಹಂಗಂತ ಹೇಳಿ ಇಲ್ಲಿರೋ ಕಾಂಪಿಟೇ ಕಂಟೆಸ್ಟೆಂಟ್ಗಳಿಗೆ ಹೋಲ್ಸ್ಕೊಂಡ್ರೆ ಅವ್ರು ಏನು ಇಲ್ಲ. ಒಳ್ಳೆ ಅವ್ರ ಆಟ ಆಡ್ಬೇಕು, ನನ್ನನ್ನು ಯಾಕೆ ಕೂರಿಸ್ತೀರಾ ಅಂತ ಕ್ಯಾಪ್ಟನ್ ಕೂತ್ಕೊಳ್ಳಿ ಅಂದೆ ತಕ್ಷಣ ಕೂತ್ಕೊಳ್ಳೋದಲ್ಲ. ಅವ್ರನ್ನ ಡಮ್ಮಿ ಮಾಡಕ್ಕೆ ಕ್ಯಾಪ್ಟನ್ ಕೂತ್ಕೊಳ್ಳಿ ಅಂತಾರೆ. ಇಲ್ಲಪ್ಪ ನಾನು ನಾನು ನನ್ನ ಕೆಲಸ ಮಾಡ್ತೀನಿ ಕೊಡಿ ಅಂತ ಕೇಳ್ಬೇಕು. ನನ್ಗೂ ಟಾಸ್ಕ್ ಕೊಡಿ ಮಾಡ್ತೀನಿ ಅನ್ಬೇಕು. ನನ್ಗೂ ಕನ್ನಡ ಬರುತ್ತೆ ಮಾತಾಡ್ತೀನಿ ಅನ್ಬೇಕು. ಯಾ ಅದನ್ನ ಅವ್ರು ಮಾಡ್ತಾ ಇಲ್ಲ.
ಎಸ್ ಸರ್, ನಿಮ್ಗೆ ಏನಾದ್ರು ಅವಕಾಶ ಸಿಕ್ಕಿದ್ರೆ ಬಿಗ್ ಬಾಸ್ ಮನೆಗೆ ಹೋಗಕ್ಕೆ ಹೋಗ್ತೀರಾ?
ಸರ್, ನಮ್ಗೆ ಅವಕಾಶ ಸಿಕ್ಕಿದ್ರೆ ಹೋಗ್ತೀವಿ ಅನ್ನೋದ್ಕಿಂತ ನಾವು ಬೇರೆ ಕೆಲಸದಲ್ಲಿ ಬ್ಯುಸಿ ಇದ್ದೀವಿ. ನಮಗೂ ಟ್ಯಾಲೆಂಟ್ ಎಲ್ಲ ಇದೆ. ನಾನು ಕಾಲೇಜ್ ಡೇಸಲ್ಲೆಲ್ಲ ಆಡ್ತಿದ್ದೆ, ಬಾ ಡಿಬೇಟ್ ಮಾಡ್ತಿದ್ದೆ, ಎಲ್ಲ ಇತ್ತು. ಈಗ ನಮ್ಮ ಪ್ರೊಫೆಷನ್ ಸೆಟ್ ಆಗ್ಬಿಟ್ಟಿದೀವಿ. ನಮ್ಮಂತರ ಲಕ್ಷಾಂತರ ಜನ ಇರ್ತಾರೆ, ಅಂತವ್ರಿಗೆ ಅವಕಾಶ ಕೊಡಿ. ನಮ್ಗೆ ಆ ತರ ದುರಾಸೆ ಇಲ್ಲ. ನಾವು ನೋಡಿ ಸಪೋರ್ಟ್ ಮಾಡ್ತೀವಿ, ಎಂಜಾಯ್ ಮಾಡ್ತೀವಿ.
ಎಂಜಾಯ್ ಮಾಡ್ತೀರಿ.
ನಾನು ಅಲ್ಲಿ ಹೋಗ್ಬೇಕು ಅನ್ಕೊಂಡು ಮಾಡಕ್ಕಾಗಲ್ಲ, ನಾನು ಕೆಲಸ ಬಿಟ್ಕೊಂಡು ಹೋಗಕ್ಕಾಗಲ್ಲ. ವಾರಕ್ಕೆ ಔಟ್ ಆಗ್ಬೋದು, ಎರಡು ವಾರಕ್ಕೆ ಔಟ್ ಆಗ್ಬೋದು. ನೆಕ್ಸ್ಟ್ ನನ್ನ ಫ್ಯೂಚರ್ ಮುಖ್ಯ ಆಗುತ್ತೆ. ಎಷ್ಟೋ ಜನ ಸೀರಿಯಲ್ಗಳು ಬಿಟ್ಬಿಟ್ಟು ಹೋಗಿದ್ದಾರೆ, ಒಂದು ವಾರಕ್ಕೆಲ್ಲ ಬಂದಿದ್ದಾರೆ. ಕರಿ ಬಸವಯ್ಯ ಅದೇನೋ ಒಂದ್ ಲಕ್ಷಕ್ಕೆ ನಾನು ಒಡವೆ ಇಟ್ಟು ಬಟ್ಟೆ ತಗೊಂಡು ಹೋದೆ ಅಂದ್ರು, ಒಂದ್ ವಾರಕ್ಕೆ ಬಂದ್ರು ಅಂತ. ಇಂಟರ್ನ್ಯಾಷನಲ್ ಜಿಮ್ ಜಿಮ್ ಇರುವಂತ ಬಾಡಿ ಅವ್ರನ್ನೇ ಔಟ್ ಮಾಡ್ತು ಅಂದ್ರೆ ಅಲ್ಲಿ ಮೈಂಡ್ಗೆ ಮಾಡ್ಬೇಕು. ಅದಕ್ಕೆ ಸ್ವಲ್ಪ ಪ್ರಿಪೇರ್ ಆಗಿರ್ಬೇಕು ನಾವು. ಅದಕ್ಕೋಸ್ಕರ ಅಲ್ಲಿ ಹೋಗಿ ಒಂದ್ ವಾರಕ್ಕೆ ಬರೋದಾದ್ರೆ ಏನಕ್ಕೆ ಹೋಗ್ಬೇಕು? ಇರೋ ಪ್ರೊಫೆಷನ್ ಕಳ್ಕೊಳಕ್ಕಾಗತ್ತಾ?
ಅಲ್ಲ, ಅದು ಪ್ರಕ್ರಿಯೆ ಅಲ್ವಾ? ವ- ಯಾರಾದ್ರೂ ಒಬ್ರು ಹೋಗ್ಲೇಬೇಕಲ್ಲ ವಾರ ವಾರ.
ವಾರ ವಾರ ಹೋಗೋರು ಹೋಗ್ಲೇಬೇಕು. ಅದಕ್ಕೇನೆ ಹೇಳ್ತಾ ಇರೋದು, ನಾವು ನಮ್ ಕೆಲಸದಲ್ಲಿ ಬಿಸಿ ಇದೀವಿ, ಬೇಡ. ನಾವು ಸ್ಟೂಡೆಂಟ್ ಅಲ್ಲ ಈಗ, ಅಥವಾ ಫ್ರೀ ಆಗಿಲ್ಲ, ನಾವೇ ಕೆಲಸದಲ್ಲಿ ಬಿಸಿ ಇದ್ದೀವಿ, ಬೇಡ ನಮ್ಗೆ ಸಪೋರ್ಟ್ ಮಾಡ್ತೀವಿ.
ಎಸ್, ಈಗ ಎಷ್ಟೋ ಜನರು ಧ್ವನಿ ಏನಪ್ಪಾ ಅಂತಂದ್ರೆ ಬಿಗ್ ಬಾಸ್ ಗೆ ಬರೀ ಸೆಲೆಬ್ರಿಟೀಸ್ ಗಳನ್ನೇ ಕರ್ಕೊಂತಾರೆ ಅಥವಾ ಸೋಷಿಯಲ್ ಮೀಡಿಯಾದಲ್ಲಿ ಗುರ್ತಿರೋರ್ನೇ ಕರ್ಕೊಂತಾರೆ, ಬಡವ್ರ ಮಕ್ಳನ್ನ ಯಾರು ಕರ್ಕೊಳ್ಳಲ್ಲ, ಒಬ್ಬ ಆಟೋ ಡ್ರೈವರ್ ಕ್ಯಾಬ್ ಡ್ರೈವರ್ನ ಯಾರು ಕರ್ಕೊಳ್ಳಲ್ಲ ಅನ್ನೋದು ನಿಮ್ ಪ್ರಕಾರ?
ಆಟೋ ಡ್ರೈವರು ಕ್ಯಾಬ್ ಡ್ರೈವರು ಅಂದ್ರೆ ಅವರಲ್ಲಿರೋ ಟ್ಯಾಲೆಂಟ್ ತೋರಿಸ್ಬೇಕಲ್ಲ. ಬಿಗ್ ಬಾಸ್ ಎಲ್ರಿಗೂ ಅವಕಾಶ ಕೊಡುತ್ತೆ. ಬಿಗ್ ಬಾಸ್ ಏನ್ ಮಾಡ್ಬೇಕು, ಈ ಲಕ್ಷಾಂತರ ಜನನ ಆಡಿಷನ್ ಮಾಡ್ಬೇಕು. ಕ್ಯಾಬ್ ಡ್ರೈವರ್ನು ಕರಿಬೇಕು, ರೈತನ ಮಗನ್ನು ಕರಿಬೇಕು, ಸೆಲೆಬ್ರಿಟಿಗಳನ್ನ ಕರಿಬೇಕು. ಸೆಲೆಬ್ರಿಟಿಗಳನ್ನ ಯಾಕೆ ಕರ್ಕೋತಾರೆ ಅಂದ್ರೆ ಬೇರೆಯವ್ರು ಹೋಗ್ತಾ ಇಲ್ಲ ಅಲ್ಲಿ. ಆಗ ವಿಧಿ ಇಲ್ದೇನೆ ಸೆಲೆಬ್ರಿಟಿಗಳು ಸೀರಿಯಲ್ ಇರೋರ್ನೇ ಹಾಕೋಬೇಕಾಗತ್ತೆ. ಅವರು ಅವ್ರ ಅಡಿಷನ್ ಈ ಸರಿಗಮಪ ಮಾಡ್ತಾರಲ್ಲ ಆ ತರ, ಕಾಮಿಡಿ ಕಿಲಾಡಿಗಳು ಮಾಡ್ತಾರಲ್ಲ ಆ ತರ, ಹಳ್ಳಹಳ್ಳಿ ಮೇಲೆ ಅವರು ಪ್ರವಾಸ ಕೈಗೊಂಡು ಅಲ್ಲಿರ್ತಕ್ಕಂಥ ಟ್ಯಾಲೆಂಟ್ಗಳನ್ನ ಹುಡುಕಿ ಅವ್ರಿಗೆ ಅವಕಾಶ ಮಾಡ್ಕೊಟ್ರೆ ಖಂಡಿತ ಇನ್ನೂ ಬಿಗ್ ಬಾಸ್ ಫೇಮಸ್ ಆಗುತ್ತೆ. ಅವ್ರಿಗೆ ಹುಡ್ಕಕ್ ಆಗಲ್ಲ. ಈ ಸೀರಿಯಲ್ ಅಲ್ಲಿ ಇರೋರು ಕರ್ಕೊಂಬರ್ತಾರೆ, ಅವರು ಸೀರಿಯಲ್ ತರ ಡೈಲಾಗ್ ಹೊಡಿತಾರೆ. ಸೀರಿಯಲ್ ನೋಡಿರೋರ್ಗೆ ಅವ್ರು ಗೊತ್ತಿರ್ತಾರೆ, ಸೀರಿಯಲ್ ನೋಡದೇ ಇರೋರ್ಗೆ ಅವ್ರು ಗೊತ್ತಿರಲ್ಲ. ಹಂಗಲ್ಲ, ಬಿಗ್ ಬಾಸ್ ಅಂದ್ರೆ ಎಲ್ರಿಗೂ ಅವಕಾಶ ಕೊಡ್ಬೇಕು.
ಹಾ
ಕೊಡ್ಬೇಕು ಅಂದ್ರೆ ಪ್ರತಿ ಹಳ್ಳಿ, ತಾಲೂಕು, ಜಿಲ್ಲೆವಾರು ಅಥವಾ ಹೋಬಳಿವಾರು ಹೋಗಿ ಬಿಗ್ ಬಾಸ್ಗೆ ಅವಕಾಶ ಕೊಡ್ತೀವಿ, ನಿಮ್ಮಲ್ಲಿರೋ ಟ್ಯಾಲೆಂಟ್ ಏನು ಅಂತ ಕೇಳಿದ್ರೆ ನಮ್ಮ ಟ್ಯಾಲೆಂಟ್ಗೆ ಏನು ಕೊರತೆ ಇಲ್ಲ ನಮ್ಮ ಕರ್ನಾಟಕದಲ್ಲಿ, ಎಲ್ರಿಗೂ ಟ್ಯಾಲೆಂಟ್ ಇದೆ ಅಂತ ಹೇಳ್ತೀನಿ ಅಷ್ಟೇ.
ಹಾ ಹಾ. ಎಸ್, Gilli ಕಾವ್ಯ ಲವ್ ಬಗ್ಗೆ.
ಓಕೆ, ಇನ್ನು Gilli ಕಾವ್ಯ ಲವ್ ಬಗ್ಗೆ.
ಎಲ್ಲ ನಾಟಕ ಸರ್, ಯಾವ ಲವ್ ಇರಲ್ಲ. Gilli ಹಂಗಾಗ್ಬೇಕು ಅಂದ್ರೆ ಗಗನನ್ ಜೊತೆ ಹೋಗ್ಬೇಕಾಯ್ತು, ಹಂಗ್ ಬೇಕು ಅಂದ್ರೆ ಯಶಸ್ವಿನಿ ಜೊತೆ ಹೋಗ್ಬೇಕಾಗಿತ್ತು. ಅದೆಲ್ಲ ಒಂದು ಪ್ರೋಗ್ರಾಮ್ ಅಲ್ಲಿ ಅದಿರುತ್ತೆ. ಕಾಲೇಜಲ್ಲಿ ನಾವೆಲ್ಲಾರ್ನು ಲವ್ ಮಾಡ್ತೀವಿ, ಎಲ್ಲಾರ್ನು ಮದುವೆ ಆಗತ್ತಾ? ಆ ತರ ಇದನ್ನು ಆ ಟೈಮ್ಗೆ ಬೇಕಾಗಿರುತ್ತೆ ಅಷ್ಟೇ.
ಹ್ಮ್ ಎಸ್, ಇನ್ನು ಎಸ್, ನೀವೀಗ ಈ ತರ ಹೇಳಿದ್ರಿ, ಬಿಗ್ ಬಾಸ್ ಮನೆ ಅನ್ನೋದನ್ನ ಒಂದು ಆರು ವರ್ಷದ ಮಗುವಿಂದ ಹಿಡಿದು ಅರವತ್ತು ವರ್ಷದ ಮುದುಕರವರೆಗೂ ಎಲ್ಲರೂ ನೋಡ್ತಾ ಇರ್ತಾರೆ.
ಹೌದು
ಸೊ ಆ ನೋಡುವಂತ ಭರದಲ್ಲಿ ಇವರು ಲವ್ ಮಾಡೋದನ್ನ ತೋರಿಸ್ತಾ ಇದಾರೆ, ಆ ಯಾವ ತರ ಯಾರ್ಯಾರನ್ನ ಚುಡಾಯಿಸೋದ್ ಹೆಂಗೆ ಅಂತ ತೋರಿಸ್ತಾರೆ, ಮತ್ತೆ ಯಾರ್ಯಾರ್ಗ ಅವಾಜ್ ಹಾಕ್ಬೇಕು ಅನ್ನೋದನ್ನ ಹೆಂಗ್ ಹೆಂಗ್ ಅವಾಜ್ ಹಾಕ್ಬೇಕು ಅನ್ನೋ ತೋರಿಸ್ತಾರೆ. ಇದೇನಾ ಬಿಗ್ ಬಾಸ್ ನಿಯಮ ಅಂತ ಜನಗಳು ಕೇಳ್ತಾ ಇದ್ದಾರೆ.
ಸರ್, ಬಿಗ್ ಬಾಸ್ ಫೇಮಸ್ ಆಗಿರೋದೇ ಆ ತರ. ಏನು ಗಾಸಿಪ್ ಇಲ್ಲ ಅಂದ್ರೆ ಸುಮ್ನೆ ನೀವು ಸಂಗೀತ ಆಡ್ಕೊಂಡ್ ಕೂತ್ಕೊಂಡ್ರೆ ಯಾರು ಕೇಳಲ್ಲ. ಜನ ಇಷ್ಟಪಡೋದೇ ಅದು. ಚಿಕ್ಕ ಬ್ಯಾಚುಲರ್ ಆಗಿದ್ದಾನೋ ಲವ್ ಸೀನ್ ಇಷ್ಟಪಡ್ತಾನೆ, ಚಿಕ್ಕ ಮಕ್ಳಾಗಿರೋರು ಅವ್ರದ್ದು ಇದು ಕಾಮಿಡಿ ಮಾಡೋದು ಇಷ್ಟಪಡ್ತಾರೆ, ಏಜ್ ಆಗಿರೋರು ಅವ್ರು ಇನ್ನೊಂದ್ ತರ ಇಷ್ಟಪಡ್ತಾರೆ. ಎಲ್ಲಾರ್ಗು ಬೇಕಲ್ಲ ಅಲ್ಲಿ ಕಂಟೆಂಟು, ಅದಕ್ಕೋಸ್ಕರ ಅವರು ಅದನ್ನ ತೋರಿಸ್ತಾರೆ ಅಷ್ಟೇ. ಚೇಂಜ್ ಕೇಳ್ತಾರಲ್ಲ ಜನ, ಒಂದೇ ತರ ನೋಡಿ ಬೇ ಬೇಜಾರಾಗಿರ್ತದೆ. ಒಂದೇ ತರ ಬಿಗ್ ಬಾಸ್ ಅನ್ಕೊಂಡು ಯಾರು ನೋಡಲ್ಲ. ಆಗ ಏನೋ ಒಂದು ಟ್ವಿಸ್ಟ್ ಇಡ್ತಾರೆ, ಅಂಥದನ್ನ ಮಾತ್ರ ಕಟ್ ಮಾಡಿ ತೋರಿಸ್ತಾರೆ. ಫುಲ್ ತೋರಿಸಿದ್ರೆ ಅದ್ರಲ್ಲಿ ಬೋರ್ ಆಗುವಂಥವು ಇರ್ತದೆ. ಅದು ಬಿಗ್ ಬಾಸ್ ಉದ್ದೇಶ.
ಆ, ಚೆನ್ನಾಗಿದೆ ಸರ್, ಒಳ್ಳೆ ಮನೋರಂಜನಾತ್ಮಕವಾಗಿದೆ.
ಹಾ,
ಮತ್ತೆ ಇವರು ಇದು Gilli ಅವರು, Gilli ಅವರು ನನ್ಗೆ ತುಂಬಾ ಇಷ್ಟ. ಆ ಮನ್ಸ, ಯಾಕೆಂದ್ರೆ ಕಾಮಿಡಿ ಮನ್ಸನ್ಗೆ ಅದು ಬೇಕು.
Gilli ಅವ್ರ ಇಷ್ಟ. ಹ್ಮ್ ಹ್ಮ್
ಮನ್ಸೆಲ್ಲ ಚೆನ್ನಾಗಿರ್ಬೇಕು ಅಂದ್ರೆ, ಉಲ್ಲಾಸವಾಗಿರ್ಬೇಕು ಅಂದ್ರೆ ಕಾಮಿಡಿ ಬೇಕು.
ಹ್ಮ್
ಅವ್ರು ಮಾಡ್ತಿದ್ದಾರೆ. ಆದ್ರೆ ಮನ್ಸನು ಒಳ್ಳೆ ಮನುಷ್ಯ ಆಯಪ್ಪ.
ಹ್ಮ್ ಆದ್ರೆ ಬಿಗ್ ಬಾಸ್ ಮನೇಲಿ ನೀವು ಕಾಮಿಡಿ ಬೇಕು ಅಂತೀರಿ, ಆತ ಒಬ್ಬ ಸಿ ಇದು Gilli ನೀನು ಸಿಲ್ಲಿ ಅಂತ ಹೇಳ್ತಾರೆ ಕೆಲವರು.
ಅದೇನೋ ಒಬ್ಬೊಬ್ಬರದ್ದು ನೋಟ ಒಂದೊಂದ್ ತರ ಇರುತ್ತೆ.
ಹ್ಮ್
ಸಿಲ್ಲಿ ಅಂತಲೂ ಹೇಳ್ಬೋದು, ಅವ್ರಿಗೆ ಹಂಗ್ ಕಂಡಿರ್ಬೋದು, ನಮ್ಗೆ ಸರಿಯಾಗಿ ಕಂಡಿದೆ.
ಇವಾಗ ನೋಡಿ, ರಾತ್ರಿ ಏನ್ ಮಾಡ್ತಾ ಇದ್ರು ಅಂದ್ರೆ ಅಣ್ಣ, ಅವನೆಲ್ಲ ಕಾಮಿಡಿಗಳು ಮಾಡ್ತಾನೆ, ಒಂಥರ ಸಿಲ್ ಸಿಲ್ಲಿ ಆಗಿರ್ತಾನೆ, ಇವನೇನಾದ್ರೂ ಮಾಡಿ ಹೊರಗಡೆ ತಳ್ಬಿಡ್ಬೇಕಲ್ಲ ಅಂತ ಹೊಡಿಯೋಕೆ ಹೋಗ್ಬಿಟ್ಟಿದ್ರು.
ಹಾ ಹಾ
ಅಯ್ಯೋ Ashwini Gowda ಆಗಿರ್ಬೋದು, ಇವ್ರೆ ಇವ್ರೆಲ್ರು.
ಹೌದೌದು, ಯಾರೋ ಹಾ ಹಾ ಲೇಡೀಸ್ ಒಬ್ರು ಹೊಡಿಯಕ್ ಹೋಗಿದ್ರು ಹ್ಮ್ ನಿನ್ನೆ ರಾತ್ರಿ.
ಆದ್ರೆ ಅವನು ತುಂಬಾ ಸ್ಟ್ಯಾಂಡ್ ತಗೊಂಡ್ ನಿಂತ.
ಹೌದೌದು,
ಆ ಏನ್ ಅನ್ಸುತ್ತೆ ಇದನ್ನೆಲ್ಲ ನೋಡಿದಾಗ?
ಹಾಗೆ ಹೊಡಿಯಕ್ ಪಡಿಯಕ್ ಹೋಗ್ತಾರಲ್ಲ ಅವರೆಲ್ಲ ಅಷ್ಟೊಂದು ಒಳ್ಳೆ ಮೆಂಟಾಲಿಟಿ ಜನ ಅಲ್ಲ, ಏನೋ ಒಂಥರ ಇದು ಅಹಂಕಾರ ಏನೋ.
ಹಾ, Ashwini Gowda, Ashwini Gowda ಅವ್ರಿಗೆ ಅಹಂಕಾರ.
ಹಾ ಹಾ ಸ್ವಲ್ಪ ದುಡ್ಡು ಪಡ್ಡು ಇರ್ತದೆ ಅಂತ ಹೇಳ್ತಾರೆ, ಅವ್ರ ಹತ್ರ ತುಂಬಾ ದುಡ್ಡಿದೆ ಅಂತ ಹೇಳ್ತಾರೆ.
ಹೌದು.
ಆ ತರದೆಲ್ಲ.
ಹ್ಮ್ ಹ್ಮ್
ಆದ್ರೆ ಒಟ್ಟಿನಲ್ಲಿ ಸ್ಟ್ರಾಂಗ್ ಕಾಂಟೆಸ್ಟ್ ಅಂದ್ರೆ ಅವರೇ.
ಯಾರೋ ಅಶ್ವಿನಿ ಗೌಡ, Gilli.
ಇಲ್ಲ Gilli ಅವ್ರಿಗೂ ಏನೇನೋ ಬರ್ತಾರೆ, ಅವ್ರ ಸ್ವಲ್ಪ ಪಿಕ್ಚರ್ ಪಚ್ಚರ್ ಅಲ್ಲಿ ಮಾಡಿದಾರಲ್ಲ, ಹಂಗಾಗಿ ಅವ್ರಿಗೂ ಸ್ವಲ್ಪ ಓಟ್ ಬಿದ್ದಿದೆ.
ಹ್ಮ್ ಹ್ಮ್ ಹ್ಮ್
ಯಾಕೆಂದ್ರೆ ಇಲ್ಲಿ ಗಂಟ ಬಂದವ್ರೆ ಅಂದ್ರೆ ಅವ್ರಿಗೂ ಓಟ್ ಬಿದ್ದಿರುತ್ತೆ.
ಹ್ಮ್ ಓಕೆ ಅಣ್ಣ.
ಆದ್ರೆ ಒಳ್ಳೆ ಮನ್ಸಿರೋ ಮನ್ಸ ಆ ಮನ್ಸ.
Gilli,
ಮತ್ತೆ ಇನ್ನೊಬ್ರು ಬಂದವ್ರು ಯಾರೋ ಸೂರಜ್ ಅಂತ ಹೇಳ್ಬಿಟ್ಟು, ಅಯ್ಯಪ್ಪನು ಪರವಾಗಿಲ್ಲ ಈಗ ಬಂದಿರೋದವ್ರು.
ಸೂರಜ್. ಹ್ಮ್ ಹಾ ಹಾ ಹ್ಮ್
ಆದ್ರೆ ಸ್ಟ್ರಾಂಗ್ ಸ್ಟ್ರಾಂಗೆಸ್ಟ್ ಅಂದ್ರೆ Gilli ಅವರು.
ಹ್ಮ್ ಹ್ಮ್ ಓಕೆ ಅಣ್ಣ, ಇನ್ನು Gilli ಗಿಲ್ಲಿದು ಲವ್ ಸ್ಟೋರಿ ಕೂಡ ನಡೀತೈತೆ ಬಿಗ್ ಬಾಸ್ ಮನೇಲಿ, ಏನ್ ಅನ್ಸುತ್ತೆ ನಿಮ್ಗೆ?
ಆ ಹುಡುಗಿ ಅದು ನೋಡ್ತಾರೆ ಅಂತ ಇದ್ರು ಇರ್ಬೋದೇನೋ, ಇದ್ದೇ ಇದ್ರು ಇರ್ಬೋದು ಸರ್.
ಹ್ಮ್
ಅದು ಯಾವ್ಯಾವ್ದೋ ಇದು ಎರಡ್ ಮೂರ್ ಪ್ರೋಗ್ರಾಮ್ ಅಲ್ಲಿ ಎಲ್ಲಾ ಹುಡುಗಿ ಜೊತೆಲಿ ಹಂಗೆ ಅಂತಾರು, ಅದೇನು ಇರಲ್ಲ, ಸುಮ್ನೆ ಅಲ್ಲಿ ಚೆನ್ನಾಗಿರ್ತಾರೆ ಅಷ್ಟೇ.
ಹಾ ಹ್ಮ್ ಹಾ ಯಾಕೆಂದ್ರೆ ಬಂದ ತಕ್ಷಣ ಈ ಕಾವ್ಯನ್ ಲವ್ ಮಾಡ್ತೀನಿ ಅಂತ ಇದ್ ಮಾಡ್ತಾನೆ.
ಅದ್ರೆಲ್ಲೋ ಕಾಮಿಡಿ ತರಾನೇ ಮಾಡ್ಬೋದೇನೋ ಅಂತ.
ಹಾ, ಹಾ. ಆಮೇಲೆ ಇವಳು ರಿಷಾ ಅಂದ್ಬಿಟ್ಟು ಬರ್ತಾಳೆ, ರಿಷಾಗೂ ಡವ್ ಆಗ್ತೀನಿ ಅಂತ ಅವಳಿಗೂನು.
ಹಾ, ಅವರೆಲ್ಲ ತುಂಬಾ ಮೈಂಡ್ ಮೆಚೂರ್ಡ್ ಇರೋರು ಅವರು.
ಹ್ಮ್ ಹ್ಮ್
ಇವನ್ ಸ್ವಲ್ಪ ಸ್ಟ್ರಾಂಗ್ ಆಗಿದಾನಲ್ಲ, ಇವನ್ ಜೊತೆಲಿ ಹೋದ್ರೆ ಏನಾದ್ರು ನಮ್ಗೂ ಮುಂದಕ್ಕೆ ಎತ್ಕೊಂಡು ಹೋಗ್ಬೋದೇನೋ ಅಂತ ಇದ್ ಮಾಡಿದ್ದಾರೆ.
ಹ್ಮ್ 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 ಓಕೆ.
ಅವ್ರು ಸ್ವಲ್ಪ ಏಜ್ಡು, ಕಾವ್ಯ ಅವರೆಲ್ಲ ಚಿಕ್ಕವರು, ಆ ರಿಸಾ ಅನ್ನೋರು ಇವ್ರು ಗಿಲ್ಲಿಗಿಂತ ದೊಡ್ಡವ್ರೇನೋ ಅನ್ಕೋತೀನಿ.
ಹಾ ಹಾ ಹೌದೌದೌದು. ಆಮೇಲೆ ಇನ್ನೊಂದ್ ಕಡೆ ಅಣ್ಣ, ಇವಾಗ ನಾವ್ ನೋಡ್ಬೇಕಾದ್ರೆ ಬಿಗ್ ಬಾಸ್ ಅನ್ನ ಈ ಅಶ್ವಿನಿ ಗೌಡ ಮತ್ತೆ ಗಿಲ್ಲಿಗೆ ಎಲ್ಲೋ ಒಂದ್ ಕಡೆ ಫೈಟ್ ಐತೆ ಅಂತ ಅನ್ಸುತ್ತೆ.
ಅಯ್ಯ, ಅವರು ಸಿನಿಮಾದವರಲ್ಲ ಸರ್, ಅವ್ರಿಗೂ ಓಟ್ ಬೀಳ್ತವೆ ಅಂತ.
ಹ್ಮ್ ಹ್ಮ್
ಯಾಕೆಂದ್ರೆ ಇಲ್ಲಿ ಗಂಟ ಬರ್ತಿದ್ದಾರೆ ಅಂದ್ರೆ ಅದ್ಯಾರೋ ಒಂದ್ ಈ ಬೆಳಿಗ್ಗೆ ರಾತ್ರಿ ಒಂದ್ ಇದ್ ಮಾಡಿದ್ರು ಕಾಂಪಿಟೇಷನ್.
ಹ್ಮ್ ಹ್ಮ್ ರಿಷಿಕಾ ರಿಷಿಕಾ ಜೋರಾಗಿ ಕೂಗಾಡ್ತಾ ಇದ್ಲು.
ಇಲ್ಲ ಇಲ್ಲ, ಒಂದ್ ಕಾಂಪಿಟೇಷನ್ ಮಾಡಿದ್ರು, ಇದು ಅದೆಂತದಪ್ಪ ಬಿಗ್ ಬಾಸ್ ಇದು ಟ್ರೋಫಿ ಎತ್ಕೊಳ್ಳೋದು, ಆ ಇವ್ರನ್ನ ವಿನ್ ಮಾಡಿದ್ರು.
ಹ್ಮ್. ಹೌದೇ? ಹೌದು. ಹಾ
ಯಾರನ್ನ? ಅಶ್ವಿನಿ ಗೌಡ ಅವ್ರನ್ನ.
ಹಾ
ಈ ಮನ್ಸನ್ನ ಒಂಥರ ಪಾಗಲ್ ತರ ಮಾಡ್ಬಿಟ್ಟಿತ್ತೆ. ಅವ್ನು ಹೆಂಗ್ ಹೆಂಗ್ ಹೆಂಗ ಅನ್ಕೊಂಡು ಒಂದ್ ಯಾವ್ದೋ ಗಣೇಶ್ ಪಿಕ್ಚರ್ದು ಅದೇ ಲವ್ ಫೇಲ್ಯೂರ್ ಅಲ್ಲಿ ತಿರುಗ್ತಾರಲ್ಲ, ಹಂಗೆ ಟ್ರೋಫಿ ಫೇಲ್ಯೂರ್ ಅಲ್ಲಿ ತಿರುಗೋ ತರ ಮಾಡಿದ್ರು.
ಹ್ಮ್ ಹಾ ಹೌದು. ಹಾ
ಹಂಗ ಆಗಲ್ಲ, ಆ ಮನ್ಸನ್ನೇ ವಿನ್ ಆಗ್ತಾನೆ ಅನ್ಕೋತೀನಿ.
ಹಾ ಹಾ ಹೌದಾ? ಓಕೆ ಅಣ್ಣ, thank you.
Okay.
ಚೆನ್ನಾಗಿ.
ನಮಸ್ತೆ ಮೇಡಮ್. ನಮಸ್ತೆ. ಬಿಗ್ ಬಾಸ್ ನೋಡ್ತಾ ಇದ್ದೀರಾ ತಾವು?
ನಮಸ್ತೆ. ಹಾ ಸರ್, ನೋಡ್ತಿದ್ದೀನಿ.
ಏನ್ ಅನ್ಸುತ್ತೆ, ಯಾರು ಚೆನ್ನಾಗ್ ಆಡ್ತಾ ಇದಾರೆ, ಯಾರು ಚೆನ್ನಾಗ್ ಆಡ್ತಾ ಇಲ್ಲ?
ಸರ್, Gilli ಮತ್ತೆ ಏ ಟಿಪ್ಪು ಸುಧೀರ್ ಅವರು ಚೆನ್ನಾಗ್ ಆಡ್ತಿದ್ದಾರೆ ಅನ್ಸುತ್ತೆ ಸರ್.
ಸುಧೀರ್ ಚೆನ್ನಾಗ್ ಆಡ್ತಾ ಇದಾರ?
ಹೌದು ಸರ್.
ಓಕೆ, ಈಗ
ಬಟ್ ಅಂದ್ರೆ ಅವರು ಒಂದ್ ಸ್ವಲ್ಪ ಅವ್ರ ಬಗ್ಗೆ ಇವ್ರ ಬಗ್ಗೆ ಜಾಸ್ತಿ ಬಕೆಟ್ ತರ ಅನ್ ಅದೇ ಆ, ಆ ತರ ಮಾಡ್ತಾರೆ. ಬಟ್ ಅವ್ರ ಆಟ ಅವ್ರು ಚೆನ್ನಾಗ್ ಆಡ್ತಿದ್ದಾರೆ, ಮತ್ತೆ Gilli ಚೆನ್ನಾಗ್ ಆಡ್ತಿದ್ದಾರೆ.
Gilli ಚೆನ್ನಾಗ್ ಆಡ್ತಾ ಇದಾರೆ.
ಅದು ಅಶ್ವಿನಿಗೋಸ್ಕರ ಅವರು ಸುಧೀರ್ ಅವರು
ಹಾ,
ಅಂದ್ರೆ ಅಶ್ವಿನಿ ಡಿಪೆಂಡ್ ಆಗಿ ಅವ್ರು ಚೆನ್ನಾಗ್ ಆಡ್ತಿಲ್ಲ ಅಂತ ಜನಕ್ಕೆ ಅನಿಸ್ತಿದೆ. ಬಟ್ ನನಗೆ ಅನಿಸ್ತಿದೆ ಸುಧೀರ್ ಅವರು ಚೆನ್ನಾಗ್ ಆಡ್ತಿದ್ದಾರೆ.
ಓಕೆ, ಸುಧೀರ್ ಅವ್ರು ಚೆನ್ನಾಗ್ ಆಡ್ತಾರೆ. ಇನ್ನು ಅಶ್ವಿನಿ ಅವರ ಬಗ್ಗೆ ಅಂತ ಬಂದಾಗ ಗಿಲ್ಲಿಗೆ ಯಾವಾಗ್ಲೂ ಟಾರ್ಚರ್ ಕೊಡ್ತಾರಲ್ಲ, ಏನ್ ಅನ್ಸುತ್ತೆ?
ಹ್ಮ್ ಸರ್, ಅದೇ ಅವರಿಗೆ Gilli ನಮ್ಗೆ ಮುಂದೆ ಮುಂದೆ ಟಾರ್- ಆ, ನಾವ್ ಆಟಕ್ಕೆ ಅವರು ಅಡ್ಡ ಬರ್ಬೋದು ಅಂತ ಹೇಳಿ ಅವ್ರನ್ನ ಗಿಲ್ಲಿನ ಟಾರ್ಗೆಟ್ ಮಾಡ್ತಿದ್ದಾರೆ ಅಂತ ನನಗೆ ಅನಿಸ್ತಿದೆ.
ಓಕೆ, ಇನ್ನು ಅಶ್ವಿನಿ ಗೌಡ ರಕ್ಷಿತಾಗೂ ಹಂಗೆ ಟಾರ್ಚರ್ ಕೊಡ್ತಾರೆ.
ಹೌದು.
Rakshita shetty ಅಂತ ಮಂಗಳೂರು ಹುಡುಗಿ ಇದೆಯಲ್ಲ, ಹಾ, ಆ ಹುಡುಗಿಗೂ ಹಂಗೆ ಟಾರ್ಚರ್ ಕೊಡ್ತಾರೆ. ಏನ್ ಅನ್ಸುತ್ತೆ ಅದ್ರ ಬಗ್ಗೆ?
ಹಾ ಸರ್, ಅದ್ರ ಬಗ್ಗೆ ನಾನೇನು ಹೇಳಕ್ಕಾಗಲ್ಲ ಸರ್. ಅಂದ್ರೆ ಅವರು ದುಡ್ಡಿಂದು ಒಂದ್ ಸ್ವಲ್ಪ ಜಾಸ್ತಿ ಇದೆ ಅಂತ ನನಗನ್ಸುತ್ತೆ ಅಶ್ವಿನಿ ಗೌಡ ಅವರಿಗೆ.
ಹ್ಮ್ ಹ್ಮ್
ಅದಕ್ಕೋಸ್ಕರ ಅವ್ರು ಅವ್ರ ಬಗ್ಗೆ ಇವ್ರ ಬಗ್ಗೆ ಜಾಸ್ತಿ ಕೀಳಾಗಿ ಮಾತಾಡ್ತಾರೆ ಅಂತ ನನಗೆ ಅನಿಸ್ತದೆ.
ಓಕೆ, ಇವತ್ತಾಲೆ ಕಾವ್ಯನ್ ಜೊತೆ ಜಗಳ ಆಡ್ತಾ ಇದ್ದಾರೆ ರಕ್ಷಿ ಇವರು ಅಶ್ವಿನಿ ಗೌಡ ಅವರು.
ಅಶ್ವಿನಿ ಗೌಡ. ಹಾ ಸರ್, ಆ ಪ್ರೋಮೋ ನಾನು.
ಹ್ಮ್. ಓಕೆ, ಈಗ ನಿಮ್ ಪ್ರಕಾರ ಗಿಲ್ಲಿ ಮತ್ತೆ ಕಾಕ್ರೋಚ್ ಅವ್ರು ಚೆನ್ನಾಗ್ ಆಡ್ತಾ ಇದ್ದಾರೆ.
ಹಾ
ಓಕೆ, ಇನ್ನು ಕಾವ್ಯ ಮತ್ತೆ ಮಲ್ಲಮ್ಮ, ಸ್ಪಂದನ ಅವ್ರ ಬಗ್ಗೆ?
ಸರ್, ಮಲ್ಲಮ್ಮ ಅವರಿಗೆ ಬಿಗ್ ಬಾಸ್ ಬಗ್ಗೆ ಅಷ್ಟಾಗಿ ಏನೂ ಗೊತ್ತಿಲ್ಲ. ಬರೀ ಅವ್ರ ಮಾತು ಇವ್ರ ಮಾತು ಕೇಳ್ಕೊಂಡು ಅವ್ರಿಗೆ ಏನ್ ಬೇಕೋ ಅದಷ್ಟೇ ಮಾತಾಡ್, ಅವ್ರ ಸ್ವಂತ ಬುದ್ಧಿಯಿಂದ ಏನೋ ಮಾತಾಡ್ತಿಲ್ಲ ಅಂತ ನನಗೆ ಅನ್ನಿಸ್ತಿದೆ.
ಹ್ಮ್ ಇನ್ನು ಸ್ಪಂದನ ಅವ್ರ ಬಗ್ಗೆ, ಕಾವ್ಯ ಅವ್ರ ಬಗ್ಗೆ?
ಸರ್, ಕಾವ್ಯ ಅವ್ರ ಪಾಡಿಗೆ ಅವ್ರು ಚೆನ್ನಾಗಿ ಆಡ್ತಿದ್ದಾರೆ, ಸ್ಪಂದನ ಜಾಸ್ತಿ ಡಿಪೆಂಡ್ ಆಗಿದ್ದಾರೆ. ಮತ್ತೆ ರಾಶಿಕಾ ಬಗ್ಗೆ ಹೇಳ್ಬೇಕು ಅಂದ್ರೆ ಅವರು ಅವ್ರ ಜೊತೆ ಚೆನ್ನಾಗಿದ್ದಾಗ ಅವ್ರ ಮಾತು ಮಾತಾಡ್ತಾರೆ, ಮತ್ತೆ ಇವ್ರ ಜೊತೆ ಚೆನ್ನಾಗಿದ್ದಾಗ ಇವ್ರ ಮಾತು ಮಾತಾಡ್ತಾರೆ. ಅವರು ಆಟ ಏನ್ ಅಷ್ಟಾಗಿ ಚೆನ್ನಾಗಿ ಆಡ್ತಿಲ್ಲ ಅಂತ.
ಎಸ್, ಇನ್ನು ಬಿಗ್ ಬಾಸ್ ನಲ್ಲಿ ಲವ್ ಸ್ಟೋರಿ ಸ್ಟಾರ್ಟ್ ಆಯ್ತು.
ಹಾ ಸರ್, ರಾಶಿಕಾ ಸೂರಜ್.
ಆ ರಾಶಿಕಾ ಮತ್ತೆ ಸೂರಜ್ ಅವ್ರದ್ದು ಬಂದು ನಾಲ್ಕೇ ದಿನಕ್ಕೆ ಲವ್ ಆಗತ್ತಾ ಅಂತ, ಅದ್ರ ಬಗ್ಗೆ ಏನ್ ಅನ್ಸುತ್ತೆ?
ಹಾ ಸರ್. ಹಾ ಸರ್, ಅವರು ಲವ್ ಆಗಿದೆ ಅಂತ ನಾನೇನ್ ಹೇಳಕ್ ಬರಲ್ಲ. ಮೋಸ್ಟ್ಲಿ ಬಿಗ್ ಬಾಸ್ ಅಲ್ಲಿ ಅವ್ರನ್ನ ಗಮನ ಸೆಳೆಯೋದಕ್ಕೆ ಆ ತರ ಆಡ್ತಿದ್ದಾರೆ ಅಂತ ನನ್ಗೆ ಅನಿಸುತ್ತೆ.
ಟಾಸ್ಕ್ಗಳಿಗೆ. ಹ್ಮ್ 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 ಇನ್ನು ಅಶ್ವಿನಿ ಗೌಡ ಮತ್ತೆ ರಘು ಅವ್ರದ್ದೊಂದು ಲವ್ ಸ್ಟೋರಿ ಸ್ಟಾರ್ಟ್ ಆಗ್ತಾ ಇದೆ ಅಂತ ಹೇಳ್ತಾರೆ, ಅದ್ರ ಬಗ್ಗೆ ಏನ್ ಅನ್ಸುತ್ತೆ?
ಸರ್, ಅದೇ ಸರ್, ಅಷ್ಟೇ ಜನಗಳ ಗಮನ ಸೆಳೆಯೋಕೆ ಅವ್ರು ಸುಮ್ನೆ ಆ ತರ ಮಾಡ್ತಿದ್ದಾರೆ ಅಂತ. ಬಟ್ ಸೋಷಿಯಲ್ ಮೀಡಿಯಾದಲ್ಲಿ ಜಾಸ್ತಿ ಅದ್ ಬರ್ತಿದೆ, ಅದ್ರ ಬಗ್ಗೆ ಏನೋ ಹೇಳಕ್ಕಾಗಲ್ಲ ಸರ್.
ಹ್ಮ್ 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 ಎಸ್, ಇನ್ನು ಗಿಲ್ಲಿ ಮತ್ತೆ ರ- ಕಾವ್ಯ ಲವ್ ಸ್ಟೋರಿ ಬಗ್ಗೆ ಏನ್ ಅನ್ಸುತ್ತೆ ಮೇಡಮ್ ಅವ್ರೆ?
ಗಿಲ್ಲಿ ಮತ್ತೆ ಕಾವ್ಯ ಲವ್ ಸ್ಟೋರಿ ಚೆನ್ನಾಗಿದೆ, ಬಟ್ ಆ ಕಾವ್ಯಂಗ್ ಆ ತರ ಫೀಲಿಂಗ್ ಏನಿಲ್ಲ ಅಂತ ನಮ್ಮ ಅನಿಸಿಕೆ.
ಹ್ಮ್ ಎಸ್, ಇನ್ನು ಆ, ಗಿಲ್ಲಿ ಬಂದು ಎಲ್ರ ಹತ್ರನು ಬರೀ ಲವ್ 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 ಅಂದ್ಕೊಂಡು ಹೋಗ್ತಾ ಇದ್ದಾನೆ, ಅವ್ನ್ ಬರೀ ಈ ತರ ಕಾಮಿಡಿ ಆಡ್ಕೊಂಡು ಬಿಗ್ ಬಾಸ್ ನಲ್ಲಿ ಇರೋದಕ್ಕೆ ಆಗೋದಿಲ್ಲ ಜಾಸ್ತಿ ದಿನ ಅಂತ ಹೇಳ್ತಾರೆ, ನಿಜಾನ?
ಸರ್, ಆ ತರ ಏನಿಲ್ಲ. ಅವ್ರು ಒಳಗಡೆ ಒಂದು ಹೊರಗಡೆ ಒಂದು ಏನು ಮಾತಾಡಲ್ಲ. ಅವ್ರ ಮನ್ಸಲ್ಲಿ ಏನಿದ್ರೆ ಅದ್ ಮಾತಾಡ್ತಾರೆ. ಸೊ ಜನಗಳಿಗೆ ಆ ತರ ಅಂತ ಅನ್ಸುತ್ತೆ ಅಷ್ಟೇ.
ಹಾ ಹಾ.
ಸಾಕು.